ಬಿವಿಆರ್ ಶಿಕ್ಷಣ ಸಂಸ್ಥೆಯ ಸಂಸ್ಥಾಪಕರಾದ ದಿವಂಗತ ಬಿ ವೀರರೆಡ್ಡಿ ಹಾಗೂ ದಿವಂಗತ ಬಿ ಜಯಮ್ಮ ರವರ ಮೂರನೇ ಪುಣ್ಯಸ್ಮರಣೆ. ಮಾನ್ವಿ ಪಟ್ಟಣದ ಬಿವಿಆರ್ ಇ ಟೆಕ್ನೋ ಶಾಲೆಯ ಸಭಾಂಗಣದಲ್ಲಿ ಬಿವಿಆರ್ ಎಜುಕೇಷನ್ ಟ್ರಸ್ಟ್ನ ಸಂಸ್ಥಾಪಕರಾದ ದಿವಂಗತ ಬಿ ವೀರರೆಡ್ಡಿ ಹಾಗೂ ದಿವಂಗತ ಬಿ ಜಯಮ್ಮರವರ ಮೂರನೇ ವರ್ಷದ ಪುಣ್ಯಸ್ಮರಣೆ ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ಆಚರಿಸಲಾಯಿತು. ಕಾರ್ಯಕ್ರಮದಲ್ಲಿ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ ಬಿವಿ ರೆಡ್ಡಿ ಹಾಗೂ ಪದ್ಮಾವತಿ ದಂಪತಿಗಳು ಪಟ್ಟಣದ ಚನ್ನಬಸವೇಶ್ವರ ಅಂಧ ಮಕ್ಕಳ ಶಾಲೆಯ ಮಕ್ಕಳಿಗೆ ಮತ್ತು ನೆರಳು ಅನಾಥಾಶ್ರಮದಲ್ಲಿನ ನಿರಾಶ್ರಿತರಿಗೆ ವಸ್ತ್ರಗಳನ್ನು ನೀಡಿದರು. ನಂತರ ಮಾತನಾಡಿದ ಬಿವಿ ರೆಡ್ಡಿ ಅವರು, ನಮ್ಮ ತಂದೆ ಬಿ ವೀರರೆಡ್ಡಿ ಅವರು ಶೈಕ್ಷಣಿಕವಾಗಿ ಹಿಂದುಳಿದಿದ್ದ ನಮ್ಮ ಭಾಗದ ಮಕ್ಕಳಿಗೆ ಉತ್ತಮ ಶಿಕ್ಷಣದ ಅವಕಾಶ ಕಲ್ಪಿಸಬೇಕೆಂಬ ದೃಷ್ಟಿಯಿಂದ ಬಿವಿಆರ್ ಶಿಕ್ಷಣ ಸಂಸ್ಥೆಯನ್ನ ಪ್ರಾರಂಭಿಸಿದರು. ಇಂದು ನಮ್ಮ ಶಾಲೆಯಲ್ಲಿ ಅತ್ಯಂತ ಕಡಿಮೆ ಶುಲ್ಕದಲ್ಲಿ ಗುಣಮಟ್ಟದ ಶಿಕ್ಷಣ ಲಭ್ಯ ಹಾಗೂ ಸಾವಿರಾರು ವಿದ್ಯಾರ್ಥಿಗಳು ಉನ್ನತ ಜೀವನವನ್ನು ರೂಪಿಸಿಕೊಂಡಿದ್ದಾರೆ. ಈಗ ನಮ್ಮ ಶಾಲೆಯನ್ನು ಅಂತಾರಾಷ್ಟ್ರೀಯ ಮಟ್ಟದ ಸಿಬಿಎಸ್ಇ ಮಾನ್ಯತೆ ಹೊಂದುವಂತೆ ಅಭಿವೃದ್ಧಿಪಡಿಸುತ್ತಿದ್ದೇವೆ. ನಮ್ಮ ಶಾಲೆಯಲ್ಲಿ ಮಕ್ಕಳಿಗೆ ಕೇವಲ ಶಿಕ್ಷಣವಲ್ಲದೆ ಸಂಸ್ಕಾರ, ಸಂಸ್ಕೃತಿ ಹಾಗೂ ಪರಂಪರೆಯ ಪಾಠಗಳನ್ನು ಕಲಿಸಲಾಗುತ್ತಿದೆ ಎಂದು ಹೇಳಿದರು. ನಂತರ ಕಾರ್ಯಕ್ರಮದಲ್ಲಿ ಮಾತನಾಡಿದ ಶರಫುದ್ದೀನ್ ಪೊತ್ನಾಳ್, ನಮ್ಮ ತಂದೆ ತಾಯಿಯ ಹೆಸರಿನಲ್ಲಿ ಈ ಒಂದು ಕಾರ್ಯಕ್ರಮ ಮಾಡುವುದು ಶ್ಲಾಘನೀಯ ಎಂದರು. ವರದಿ ಎಂಡಿ ಗೌಸ್, ಮಾನ್ವಿ, PrajaPower TV.
ಅವಾಗ ಈ ನಿಮ್ ರೈಸ್ ಸೋನಾ ಮಸೂರ ಎಲ್ಲ ಏನು ಆ ರೈಸ್ ಮುಖ ನೋಡ್ಬೇಕಾದ್ರೆ ಯಾವ ಒಂದೇ ಹಬ್ಬದಲ್ಲಿ ಮಾತ್ರ ನೋಡ್ತೀವಿ. ಬೇರೆ ದಿವಸದಲ್ಲಿ ನಮ್ಗೆ ಸಜ್ಜೆ ರೊಟ್ಟಿ ಇಲ್ಲಾಂದ್ರೆ ಜೋಳ ರೊಟ್ಟಿ ಇಲ್ಲಾಂದ್ರೆ ನವಣೆ. ಈ ಮೂರು ಬಿಟ್ಟರೆ ನನಗೆ ಏನಿಲ್ಲ. ನನ್ನ ಜೀವನದಲ್ಲಿ ಡಿಗ್ರಿ ಓದಿರೋದು ನಾನು ನವಣೆ ತಿಂತೀನಿ, ರೊಟ್ಟಿ ತಿಂತೀನಿ. ಹಬ್ಬದಲ್ಲಿ ಮಾತ್ರ ಯಾವಾಗ ನನ್ನ ನಮ್ಮ ಸಣ್ಣಮ್ಮವ್ರು ಇದ್ರು, ನಮ್ಮ ನಮ್ಮ ತಂಗಿಯವರು, ಅವ್ರು ಸ್ವಲ್ಪ ನೀರಾದವರು. ಯಾವಾಗ ಹಬ್ಬ ಬಂದಾಗ ಒಂದು ಹತ್ತು ಕೆಜಿ ಐದು ಕೆಜಿ ಇಪ್ಪತ್ತು ಕೆಜಿ ಅವರು ಅಕ್ಕಿ ಹಾಕೊಂಡು ಆ ಪರಿಸ್ಥಿತಿ ನಮ್ದು. ಅಂತ ಬಡತನದ ಪರಿಸ್ಥಿತಿಯಲ್ಲಿ ಕೂಡ ನಮ್ಮ ಅಮ್ಮ ನಮಗೆ ಬಿಟ್ಟಿಲ್ಲ. ಮುಂಜಾನೆ ಆ ನಾವು ರೊಟ್ಟಿ ಆ ನವಣೆ ಕೊಟ್ಟು ಹೆಸರು ದೊಡ್ಡ ಸಿಲ್ವರ್ ಪ್ಯಾಕೆಟ್ ಕೊಟ್ಟಿದ್ರೆ ಬಸ್ಸಲ್ಲಿ ಕೊಡ್ತಿದ್ರು. ಆ ಬಸ್ಸಲ್ಲಿ ತರಬೇಕಂದ್ರೆ ಅವರು ಕೂಡ ಏನು ಕೊಡ್ಬೇಕ, ಏನು ಕೊಡ್ತಿದ್ದಿಲ್ಲ. ನಮ್ದು ಶೇಂಗೆ ಕುಡಿ ಬೆಳೆದಿತ್ತು, ಒಂದು ಸೀರೆ ಕೊಟ್ಟಿತ್ತು ಒಂದು ವರ್ಷ ಆ ಸೀರೆ ಆ ಡ್ರೈವರ್. ಅವ್ರು ನನಗೆ ಬುದ್ಧಿ ಕಲಿತಿದ್ರು ಡ್ರೈವರ್ ಪಕ್ಕದಲ್ಲಿ ಇಟ್ಕೊಂಡು. ಅಲ್ಲಿ ನಾವ್ ಇವಾಗ ಯಾವ ಕೊರಿಯರ್ ಪಾರ್ಸಲ್ ಕಳಿಸ್ಬೇಕಂದ್ರೆ ರಾಯಚೂರು ಕಳ್ಸ್ಬೇಕಂದ್ರೆ ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಕೊಟ್ಟಿದ್ರೆ ಹೆಂಗ್ ತಗೊಳ್ತಾರೋ ಅದು ನಮ್ಗೆ ಬುದ್ಧಿ ಕಲಿತು. ಆ ಪರಿಸ್ಥಿತಿಯಿಂದ ನಮ್ಮಮ್ಮ ಎರಡು ವರ್ಷ ಅಂತ ಮುಗಿಸಿದ್ದಾರೆ. ಆಮೇಲೆ ಬಳ್ಳಾರಿ ಹೋಗಿದೆ. ಅವಾಗ ಫ್ರೀ ಟೈಮ್ ಟಿಕೆಟ್ ಕೂಡ ತಗೊಂಡಿಲ್ಲ ನಾನು. ನಮ್ಮ ಊರ್ ಪಕ್ಕದಲ್ಲಿ ಒಂದು ಐದು ಕಿಲೋಮೀಟರ್ ಹೋದ್ರೆ ಟ್ರೈನ್ ಇತ್ತು ಸ್ಟೇಷನ್. ಅಲ್ಲಿಂದ ಬಳ್ಳಾರಿ ಹೋಗ್ಬೇಕಂದ್ರೆ ಟಿಕೆಟ್ ನಮಸ್ಕಾರ ಮಾಡ್ತಿದ್ವಿ, ಟಿಕೆಟ್ ಕರೆಕ್ಟ್ ಆಯ್ತು ಹೋಗ್ಬೇಕ ಹೋಗಂತ ಯಾವತ್ತೂ ಟಿಕೆಟ್ ಕೇಳಿಲ್ಲ ನಾನು. ಆ ತರ ಮಾಡ್ಕೊಂಡ್ರೆ ನಾನು ವಿದ್ಯಾಭ್ಯಾಸ ಡಿಗ್ರಿ ಒಂದು ಮುಗಿಸಿದೀನಿ. ಅದು ಬೇರೆಯವ್ರ ಪುಣ್ಯ. ಪುಣ್ಯ ಅಂತಂದ್ರೆ ಏನೋ ನಮ್ಮ ಕಡೆ ಪಕ್ಕದಲ್ಲಿ ಬ್ಯಾಪ್ತಿ ಅಂತ ಒಂದು ಊರಿತ್ತು. ಆ ಊರಿಂದ ನಮ್ಮ ಮನಸ್ಸನ್ನು ಗುಪ್ತ ಅಂತ ಶಾರದಾ ವಿದ್ಯಾನಿಕೇತನ ಸ್ಕೂಲ್ ಇತ್ತು.
ಅವರು ನಮ್ಮ ಸ್ಕೂಲಲ್ಲಿ ಕೆಲಸ ಮಾಡ್ತೀವಪ್ಪ ಅಂತ ಕೇವಲ ಐದುನೂರು ರೂಪಾಯಿ ಕೊಟ್ಟ ಸಂಬಳಕ್ಕೋಸ್ಕರ ನನಗೆ ಇಲ್ಲಿ ಕೆಲಸ ಮಾಡಿದ್ರು. ನನಗೆ ಮಾನ್ವಿ ಇಂಟ್ರಡ್ಯೂಸ್ ಆಗಿದೆ ಅದು. ಹಾಗೆ ನಾನು ಮಾನ್ವಿಕ ಅಂದ್ರೆ ಹಟ್ಟಿ ನಾನು ಬಂದಿದ್ದೆ. ಯಾವಾಗ ಬಂದಿದ್ರೆ ಡಿಗ್ರಿ ಫೈನಲ್ ಇದ್ದಾಗ ನಾವು ಟೂರ್ ಕರ್ಕೊಂಡು ಬಂದಿದ್ರು. ನಮ್ಮ ರಾಜಶೇಖರ ಸರ್ ಅಂತ ಇಲ್ಲಿ ನಿರ್ಮಾಣ ಅವರು ಜಿಯಾಲಜಿಕಲ್ ಡಿಪಾರ್ಟ್ಮೆಂಟ್ ಎಚ್ ಓ ಇದ್ರು, ಅವ್ರು ತೀರ್ಕೊಂಡ್ರು ಮೊನ್ನೆ ಒಂದ್ ಎರಡು ವರ್ಷ ಕೆಳಗೆ. ಅವರು ಸಹ ಹಟ್ಟಿ ಅಮರೇಶ್ವರ ಗುಡ್ಡ ಎಲ್ಲ ನಮ್ಗೆ ಕಲ್ಲು ತೋರಿಸ್ಬೇಕು ಅಂತ ಹೇಳಿ ಜಿಯಾಲಜಿ ಡಿಪಾರ್ಟ್ಮೆಂಟ್ ಎಲ್ಲ ಅವ್ರು ತೋರಿಸಿದ್ರು. ಅಷ್ಟು ಬಿಟ್ಟಿದ್ರೆ ಏನು ನನಗೆ ಏನು ಗೊತ್ತಿಲ್ಲ. ಕೇವಲ ಐದುನೂರು ರೂಪಾಯಿಂದ ನಾನು ತೊಂಬತ್ತಾರವರೆಗೂ ಐದುನೂರು ರೂಪಾಯಿಂದ ನಾನು ಕೆಲಸ ಮಾಡಿದ್ದೀನಿ. ನಮ್ಗೆ ಆವಾಗ ನಾನು ತೊಂಬತ್ನಾಲ್ಕರಲ್ಲಿ ನನ್ನ ಮದುವೆ ಆಯ್ತು. ನಮ್ಮ ಪದ್ಮಾವತಿ ಅವರು ಬಂದರು, ನಮ್ಮ ಅಮ್ಮ ಅವರು ಕೂಡ ಕರ್ಕೊಂಡು ಬಂದಿದ್ದು ಈ ಕಡೆ, ಒಬ್ಬನೇ ಮಗ ನಾನು. ಈ ತರ ಈ ತರ ಬೆಳ್ಕೊಂತ ಬೆಳ್ಕೊಂತ ಇಲ್ಲಿ ಮಾನ್ವಿ ಪರಿಚಯ ಆದ್ಮೇಲೆ ಈ ಮಾನ್ವಿ ನಮ್ಗೆ ಒಳ್ಳೆ ಸ್ಥಾನ ಕೊಟ್ಟಿದೆ, ಒಳ್ಳೆ ಸ್ಥಿತಿಗೆ ಬಂದಿದೆ ಇವತ್ತು. ಕಾರಣ ಅಂತಂದ್ರೆ ಮತ್ತು ಮಧುಸೂದನ ಗುಪ್ತ ಅವರು ಆ ಥರ ಟ್ರೈನಿಂಗ್ ಕೊಟ್ಟರು. ಅದರಿಂದ ನಾನು ತೊಂಬತ್ತಾರರಿಂದ ಎರಡ್ ಸಾವಿರ ಮೂರವರೆಗೂ ಕಾರ್ತಿಕ ವಿದ್ಯಾಸಂಸ್ಥೆಯಲ್ಲಿ ಅಲ್ಲಿ ನಾನು ಹೆಡ್ ಮಾಸ್ಟರ್ ಕೆಲಸ ಮಾಡಿದೆ. ಅವರು ಎರಡ್ ಸಾವಿರ ರೂಪಾಯಿ ಕೊಟ್ಟಿದ್ರು ನನಗೆ. ಅವರು ಒಂದು ಎರಡ್ ಸಾವಿರ ರೂಪಾಯಿ ಜೊತೆಗೆ ಹಾಸ್ಟೆಲ್ ನಡೆಸುವಂತ ನನಗೆ ಅವಕಾಶ ಕೊಟ್ಟರು. ಆ ತರ ಬಂದ ಮೇಲೆ ಅದರ ಜೊತೆಗೆ ನಮ್ಮ ನಮ್ಮ ಸ್ವಲ್ಪ ಕೃಷ್ಣಾರೆಡ್ಡಿ ಅವರಾಗ್ಬೋದು, ಜಿ ಎಲ್ ರೆಡ್ಡಿ ಆಗಿರ್ಬೋದು, we are Reddy ಆಗಿರ್ಬೋದು, ಇವರೆಲ್ಲ ನಮಗೂ ಸ್ವಲ್ಪ ಪರಿಚಯ, ತಿರುಪತಿ ರೆಡ್ಡಿ ಆಗಿರ್ಬೋದು, ಇಂಥವರೆಲ್ಲ ಪರಿಚಯ ಆಗಿ ನೀವು ಸ್ವಂತ.
ಯಾಕಂದ್ರೆ ಇವತ್ತಿನ ದಿನಮಾನದಲ್ಲಿ ತಂದೆ ತಾಯಿನ ಸ್ಮರಣೆ ಮಾಡ್ತಕ್ಕಂಥದ್ದು ಬಹಳ ದೂರದ ಮಾತಾಗಿ ಇರ್ತಕ್ಕಂಥದ್ದು. ನಾವೆಲ್ಲ ಇವತ್ತು ಸಮಾಜದಲ್ಲಿ ನೋಡ್ತಾ ಇದ್ದೇವೆ. ವಿದ್ಯಾವಂತ ಜನರೇ, ಸುಶಿಕ್ಷಿತ ಜನರೇ ಇವತ್ತು ತಂದೆ ತಾಯಿಗಳನ್ನ ನೋಡದೆ ವೃದ್ಧಾಶ್ರಮಕ್ಕೆ ದೂಡ್ತಕ್ಕಂಥದ್ದು. ಇವತ್ತು ಭಿಕ್ಷುಕರಾಗಿ ಸಹ ಕೆಲವು ವೃದ್ಧರ ಬಗ್ಗಿನ ನಾವು ಇವತ್ತು ಅಲಿತಾ ಇರ್ತಕ್ಕಂಥದ್ದು ನೋಡ್ತಾ ಇದ್ದೇವೆ. ನಾವು ಅವ್ರನ್ನ ಮಾತಾಡಿಸಿದಾಗ ಯಾರ ಮಕ್ಕಳು ನಮ್ಮನ್ನ ನೋಡ್ಕೊಳ್ತಾ ಇಲ್ಲ, ಎಲ್ಲ ನಾವು ಸ್ಥಿತಿವಂತರಿದ್ವಿ ಅಂತಕ್ಕಂಥ ಮಾತುಗಳನ್ನ ಪ್ರಜ್ಞೆ ಹೇಳಿ ಅವರು ಆ ತಮ್ಮ ದುಃಖವನ್ನು ತೋಡ್ಕೊಳ್ತಾ ಇರೋ ಪ್ರಜ್ಞೆ, ಕಣ್ಣಲ್ಲಿ ನೀರಿನ ಪ್ರಜ್ಞೆನ ಇವತ್ತು ಸುರಿಸ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೇವೆ. ಇಂತಹ ದಿನಮಾನದಲ್ಲಿ ಇಂತಹ ಕಾರ್ಯಕ್ರಮಗಳು ಹೆಚ್ಚು ಹೆಚ್ಚು ಇರೋ ಪ್ರಜ್ಞೆ ಇವತ್ತು ನಡೀಬೇಕು. ಆ ಒಂದು ಕಾರ್ಯಕ್ರಮ ಇವತ್ತಿನ ಇವತ್ತು ರೆಡ್ಡಿ ಸರ್ ಅವರು ಮಾಡಿರ್ತಕ್ಕಂಥ ಇಲ್ಲಿಯ ಶಾಲೆಯಲ್ಲಿ ಓದ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಮತ್ತು ನಮ್ಮೆಲ್ಲರಿಗೂ ಮಾನವೀಯ ಜನತೆಗೆ ಇದೊಂದು ಕಾರ್ಯಕ್ರಮ ನಮಗೆ ಮಾರ್ಗದರ್ಶಿ ಆಗ್ಬೇಕು, ಸ್ಫೂರ್ತಿ ಆಗ್ಬೇಕು. ಇವತ್ತು ನಾವು ಪ್ರತಿಯೊಬ್ಬರು ನಾವಷ್ಟೇ ನಮ್ಮ ತಂದೆ ತಾಯಿನ ನೋಡ್ಕೊಳ್ಳೋದು, ಕಾಳಜಿ ವಹಿಸೋದಲ್ಲ, ನಮ್ಮ ಸ್ನೇಹಿತರಿಗೆ, ನಮ್ಮ ಬಂಧು ಬಳಗಕ್ಕೆ, ನಮ್ಮ ಗೆಳೆಯರಿಗೂ ಸಹ ಇವತ್ತು ತಂದೆ ತಂದೆ ತಾಯಿಯ ಮಹತ್ವ, ತಂದೆ ತಾಯಿಗಳನ್ನ ನಾವು ಪೂಜನೀಯ ಇವತ್ತು ರೀತಿಯಲ್ಲಿ ನಮಗೆ ನಾವು ನಾವು ಕಾಣಬೇಕು.
ಅಂತಕ್ಕಂಥ ಒಂದು ತಿಳುವಳಿಕೆಯನ್ನು ಏನಪ್ಪ ಅಂದ್ರೆ ಇವತ್ತು ಕೊಡ್ತಕ್ಕಂಥದ್ದು ಬಹಳ ಜರೂರಿದೆ ಅಂತಕ್ಕಂಥ ಮಾತನ್ನು ನಾನು ಇವತ್ತು ಹೇಳ್ತಾ ಇದ್ದೇನೆ. ಇದಕ್ಕೆ ಪುಷ್ಟೀಕರಿಸುವಂತೆ ಇವತ್ತು ಆ, ಸಮಾಜದಲ್ಲಿ ವೃದ್ಧಾಶ್ರಮಗಳು ಏನಪ್ಪ ಅಂದ್ರೆ ಇವತ್ತು ತಲೆ ಎತ್ತಿ ನಿಂತಿರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೇವೆ. ಇವತ್ತು ಮಾನ್ವಿ ನಗರದಲ್ಲಿ ಸಹ ಒಂದು ವೃದ್ಧಾಶ್ರಮ ಏನಪ್ಪ ಅಂದ್ರೆ ಇವತ್ತು ನಡೀತಾ ಇದೆ. ಹಿಂಗಾಗಿ ಏನಪ್ಪ ಅಂದ್ರೆ ಇವತ್ತು ನಾವು ನಾವೆಲ್ಲರೂ ಇವತ್ತು ಅರ್ಥಪೂರ್ಣ ಕಾರ್ಯಕ್ರಮ ಅಂತ ನಾನು ಹೇಳ್ತೇನೆ. ಈ ಕಾರ್ಯಕ್ರಮದ ಆರಂಭದಲ್ಲೇನೆ ಒಂದು ಪ್ರಾರ್ಥನೆ ಗೀತೆ ಆಡ್ಬೇಕಾದ್ರೆ ಆ ಸಹೋದರಿ ಬಾರಿ ಮನ ಮುಟ್ಟುವಂಗೆ ಏನಪ್ಪ ಅಂದ್ರೆ ಆ ಒಂದು ಪ್ರಾರ್ಥನೆ ಪನ್ನಿಗನ ಆ ಪ್ರಾರ್ಥನೆ ಗೀತೆ ಆಡ್ತಿರ್ಬೇಕಾದ್ರೆ ಇಡೀ ಇಲ್ಲಿರ್ತಕ್ಕಂಥ ವೇದಿಕೆ ಮೇಲಿದ್ದವರು ಮತ್ತು ಮುಂದೆ ಇರ್ತಕ್ಕಂಥ ಎಲ್ಲ ಮಕ್ಕಳು ಸಮೀಪದ ಏನಪ್ಪ ಸ್ತಬ್ಧವಾಗಿ ಏನಪ್ಪ ಆ ಆ ಒಂದು ಹಾಡನ್ನು ಏನಪ್ಪ ಆಲಿಸಿರ್ತಕ್ಕಂಥದ್ದು. ಅವರು ಬಹಳ ಆ ಮನ ತುಂಬಿ ಏನಪ್ಪ ಆ ಹಾಡನ್ನು ಹಾಡಿದ್ರು. ಈ ಕಾರ್ಯಕ್ರಮಕ್ಕೆ ಬಹಳ ಅರ್ಥಪೂರ್ಣವಾಗಿರ್ತಕ್ಕಂಥ ಆ ಪ್ರಾರ್ಥನೆ ಗೀತೆ ಆ ತಾಯಿಯನ್ನ ನೆನೆಯುವುದರ ಮೂಲಕ ಇವತ್ತು ನಾವು ತಂದೆ ತಾಯಿಗಿಂತ ಮಿಗಿಲಾದ ದೇವರು.